ಮೇ 1ರಂದು ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಮೌಲಾನಾ ಆಜಾದ್ ಕಟ್ಟಡ ಕಾರ್ಮಿಕರ ಸಂಘ ಹಾಗೂ ಫಕೀರೇಶ್ವರ ಕಟ್ಟಡ ಕಾರ್ಮಿಕರ ಸಂಘ ಹಾಗೂ ಮಾ ಸಲಾಂ ಕಟ್ಟಡ ಕಾರ್ಮಿಕರ ಸಂಘ ಇವರ ವತಿಯಿಂದ ಕಾರ್ಮಿಕರ ದಿನಾಚರಣೆ ಆಚರಿಸಲಾಯಿತು. ಜೊತೆಗೆ ಹಿರಿಯ ಕಾರ್ಮಿಕರಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಿರಹಟ್ಟಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದ ಹುಮಾಯೂನ್ ಮಾಗಡಿ ಅವರು, ವಿಶ್ವ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಯಾವ ಕೆಲಸವೂ ಕೀಳಲ್ಲ, ಯಾವ ಕೆಲಸವೂ ಮೇಲಲ್ಲ. ಮಾನವೀಯತೆಯನ್ನು ಎತ್ತಿ ಹಿಡಿಯುವ ಪ್ರತಿ ಕಾರ್ಯವೂ ಪ್ರಮುಖವಾದದ್ದು ಹಾಗೂ ಗೌರವಯುತವಾದದ್ದು. ಎಲ್ಲಾ ಕ್ಷೇತ್ರಗಳಲ್ಲೂ ಕರ್ತವ್ಯ ನಿರ್ವಹಿಸುವ ಮೂಲಕ ಸಮಾಜಕ್ಕೆ ಹಾಗೂ ದೇಶದ ಆರ್ಥಿಕತೆಗೆ ಮಹತ್ತರ ಕೊಡುಗೆ ಅಪಾರವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಹೊನ್ನಪ್ಪ ಶಿರಹಟ್ಟಿ, ಮಾಜಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ದೇವಪ್ಪ ಅಡೂರ್, ಮಾಜಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಬುಡನ್ಸಾ ಮಕಾಂದಾರ್, ದಸ್ತಗೀರ್ ಸಾಬ್ ಜಂಗ್ಲಿ, ಖಲಂದರ್ ಕಬಾಡಿ, ರಿಯಾಜ್ ಟಿಕ್ಕೇದ್, ರಾಜಬಕ್ಷಿ ಹೊಳಗುಂದಿ, ಗೌಸ್ ಕಾಗದ್ಗಾರ್, ಮುಸ್ತಾಕ್ ಹಮಿಗಿ, ದಾವಲ್ ಸಾಬ್ ತಹಶೀಲ್ದಾರ್, ದಾದಾಪೀರ್ ನಗಾರಿ, ಜಾಕೀರ್ ಸಾಬ್ ಕೋಳಿವಾಡ್, ಗೌಸ್ ಗೋಲ್ಕಾರ್, ಜದಿಮೀರಾ ಕಾಸ್ತಾರ್, ಜೈಲಾನಿ ಅಣ್ಣಿಗೇರಿ, ಅನ್ಸಾರಿ ಕಬಾಡಿ, ಹನುಮಂತಪ್ಪ ಕುಳಗೇರಿ, ಯಾಕೂಬ್ ಅನ್ಸಾರಿ, ಜಿಲಾನಿ ಮಾಚನಹಳ್ಳಿ, ಆಜಾದ್ ಮುಂಡ್ರುಗಿ, ಯಲ್ಲಪ್ಪ ಕುರಿ, ನೂರ್ ಅಹಮದ್ ಮಾಗಡಿ ಮುಂತಾದವರು ಉಪಸ್ಥಿತರಿದ್ದರು. ಮುಸ್ತಾಕ್ ಅಲಿ ಕುದುರಿ, KARALA SATYA NEWS, Gadag.